ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಪ್ಪ, ನಾವಂತ್ರಿ ಇವ ಊರು ನಿನ್ನೆ ಊರ್ಲಿಂತ್ರ ಬಂದಿರಿ. ಎಲ್ಲ ಮನೆ ಒಳಗೆ ಅರಿಬಿ ಮತ್ತು ಬಾಂಡೆ ಸಾಮಾನು ಅವೆಲ್ಲ ಹಂಗೆ ಇದ್ದು ರೀ. ಇವತ್ತು ಫುಲ್ ಅಂದ್ರೆ ಫುಲ್ ಎಲ್ಲ ಮನೆ ಸ್ವಚ್ಛ ಮಾಡ್ಕೊಳ್ಳೋದಾತ್ರಿ. ಆಮೇಲೆ ಬಟ್ಟೆ ಎಲ್ಲ ಸ ಹೊಸ ಬೇರೆ ಮತ್ತು ಡೈಲಿ ಉಡೋ ಬೇರೆ ಎಲ್ಲನೂ ಬೇರೆ ಬೇರೆ ಮಾಡಿ ಇಟ್ಟೆ ರೀ ನಾನು. ಮತ್ತು ಉಳ್ಳಾಗಡ್ಡೆ ಅವನ್ನೆಲ್ಲ ತೊಗೊಂಬಂದು ಎಲ್ಲ ಕಾಯಿಪಲ್ಯನ ಸ್ವಚ್ಛ ಮಾಡ್ಕೊಂಡೆ ಫ್ರೆಂಡ್ಸ್. ಎಲ್ಲ ಇವತ್ತು ಸ್ವಚ್ಛ ಮಾಡಿದ್ದು ಆತು ನೋಡ್ರಿಪ್ಪ. ಇವಾಗ ಸಾಯಂಕಾಲ ಆರು ಗಂಟೆ ಆತ್ರಿ. ಸಾನಿಯಾ ಅಲ್ಲಿ ದೇವ್ರ ಮುಂದೆ ದೀಪ ಹಚ್ಚಾಳ್ರಿ. ಈಗ ನಾನು ಸ್ವಲ್ಪ ಅಡುಗೆ ಮಾಡಿ ಆಮೇಲೆ ಕಾಯಿಪಲ್ಯ ಇಲ್ರಿ, ಉಳ್ಳಾಗಡ್ಡೆ ಅಂತೂ ಮಾಮೂರು ಕೊಟ್ಟು ಕಳ್ಸಿದ್ರು ಉಳ್ಳಾಗಡ್ಡೆ ಅದಾವ್ರಿ. ಆಮೇಲೆ ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಹೋಗಿ ತೊಗೊಂಬರ್ಬೇಕ್ರಿ. ಅಲ್ಲಿ ನೋಡಿದ್ರೆ ಜಾತ್ರೆ ಐತ್ರಿ. ಅಲ್ಲಿ ಎಲ್ಲಿ ಹಚ್ಚಾರೇನ ಕಾಯಿಪಲ್ಯ ನೋಡಿ ಮತ್ತು ಅವ್ನು ಹೋಗಿ ತೊಗೊಂಡು ಬರ್ತೀವಿ ರೀ. ಆಮೇಲೆ ಹೋಗಿ ಸ್ವಲ್ಪ ಈಗ ಪಟ ಪಟ ಅಂತೇಳಿ ಅಲ್ಲಿವರೆಗೂ ಅಡುಗೆ ಮಾಡಿಬಿಡ್ತೇನೆ ರೀ.
ಒಂದು ಒಂದು ರೂಪಾಯಿಗೆ ಅವು.
ಸೊ ನೋಡ್ರಿ ಫ್ರೆಂಡ್ಸ, ಇವಾಗ ನಾ ಸ್ವಲ್ಪ ಚಿತ್ರಾನ್ನದ ಹುಳಿ ಮಾಡಿ ಇಟ್ಟು ಬಂದೀನಿ ರೀ. ಮನೆಗೆ ಹೋದ್ಮೇಲೆ ಕಲ್ಸಿದ್ರೆ ಆತದ ಅಂತಂದು ಹೇಳಿ ಈಗ ನಾವು ತಳಗೆ ಬಂದೀವಿ ರೀ. ಯಾಕಂದ್ರೆ ಟಮಾಟೆ ನಾವು ತೊಗೋಬೇಕಂತ ಹೇಳಿದ್ನಲ್ರಿ, ಈಗ ತೊಗೊಳಕ್ಕೆ ಹೊಂಟಿ ನೋಡ್ರಿ ನಾನು. ರೋಡ್ ಅಂತೂ ಸಿಕ್ಕಾಪಟ್ಟೆ ಗದ್ದಲ ಐತಿ. ಯಾಕಂತ ಹೇಳಿದ್ರೆ ಜಾತ್ರೆ ಎಲ್ಲಿ ಮಟ್ಟ ಇರ್ತೈತೆ ಅಲ್ಲಿವರೆಗೂ ರೋಡ್ ಗದ್ದಲನೇ ಇರ್ತೈತೆ ರೀ. ತೊಗೊಳೋರಂತ್ರ ದಿನ ಹೋಗ್ತಾರೆ ನೋಡ್ರಿ. ಅಯ್ಯೋ ನಿನ್ನಕ್ಕೆನೆ ನೋಡ್ರಿ ಫ್ರೆಂಡ್ಸ, ಇವತ್ತಂತ್ರ ಫುಲ್ ಗದ್ದಲ ಐತ್ರಿ ಜಾತ್ರೆ ಒಳಗೆ. ನಿನ್ನಿನ ಬೇಕ್ರಿ, ಇವತ್ತು ನೋಡ್ರಿ ಎಲ್ಲಾ ಕಡೆನೂ ಗದ್ದಲನ ಗದ್ದಲನ ಗಾಣ. ಬರ್ರಿ.
ಏನು ಸುಮಾರು ತೊಗೊಂಡ್ರಿ ಈಗ?
ಹಾ, ಮೂರ್ ಜೋಡ್ ತಗೊಂಡಿವ್ರಿ.
ಎಷ್ಟು ಜೋಡಿ?
ಮೂರು
ಹ್ಞೂ ಇವು ತೊಗೋಬೇಕಲ್ಲ, ಎಲ್ಲ ಅಲ್ಲಿ ಅವು ಚಲೋ ಅದಾವ.
ಮೂರ್ ಜೋಡ್ ತಗೊಂಡಿವಿ.
ಸುಮ್ಮನೆ ಹೆಂಗಂತೆ ಬಳಿ?
ನೂರು ರೂಪಾಯಿ ಸರ್.
ನೂರು ರೂಪಾಯಿ. ಚಲೋ ಅಲ್ಲ, ಅವು ಚಲೋ ಅದಾವ ನೋಡು.
ಯಾವ್ರಿ?
ಸಿಲ್ವರ್ ಸಿಲ್ವರ್ ಹಾಂ,
ಇಲ್ಲಿ ನೋಡ್ರಿ, ಇವೆಲ್ಲ ಐವತ್ತು ರೂಪಾಯಿ ಸಾಮಾನ್ ರೀ ಇವ. ಇಲ್ಲೆಲ್ಲ ಬೇಕಾ ತಗೋರಿ, ಐವತ್ತು ರೂಪಾಯಿ ಒಂದ್ ಸಾಮಾನ. ಆಮೇಲೆ ಇಲ್ಲಿ ಕ್ಲಿಪ್ ಅದಾವ, ನಲ್ವತ್ತು ರೂಪಾಯಿ ಅದಾವ್ರಿ. ಅಲ್ಲಿ ಐವತ್ತು ರೂಪಾಯಿ ಅದಾವ್ರಿ. ಎಲ್ಲ ಭಾರಿ ಮಸ್ತ್ ಮಸ್ತ್ ಅದಾವ್ರಿ. ನೋಡನ್ರಿ, ಒಂದೆರಡು ಕ್ಲಿಪ್ ತಗೊಳದ ಕ್ಲಿಪ್ ತಗೊಳನ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಚಂದ ಚಂದ ಅದ ನೋಡ್ರಿ ಸಾಮಾನ. ಯಾವ್ದ ಸಾಮಾ ಐಟಮ್ ತಗೋರಿ ನೀವು, ಎಲ್ಲ ಐವತ್ತು ರೂಪಾಯಿ ನೋಡ್ರಿ ಇವು.
ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಅದಾವ.
ಹ್ಮ್ ಅವು
ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಹ್ಮ್
ಸುಮ್ಮನೆ ಏನಿದೆ?
ಲಾಕೆಟ್
ಸೂಪರ್ ಐತಲ್ಲ, ಸೂಪರ್ ಐತಿ. ಅಷ್ಟೇ ವೇಟೂ ಭಾರಿ ಲೋ ವೇಟ್ ಐತಿ, ಹಗರ್ ಐತಿ ಎಕ್ದಮ್ ಕೈಯಾಗ.
ಹಗುರ್ ಹಗುರ್ ಐತಿ.
ಬೇಕೇ ತೊಗೊಂಬಿಡ್ರಿ.
ಹಾ ರೀ.
ಎಷ್ಟೊಂದನ ಎರಡು ಇದು ಮಸ್ತ್ ಐತೆ ನೋಡ. ಇದು
ಇದಾಗ್ರಿ
ಇದು ತಗೋರಿ, ಅದು ತಗೋರಿ, ಅದನ್ನು ತಗೋರಿ, ಇದನ್ನು ತಗೋರಿ, ಒಟ್ಟು ಏನು ಬೇಕೆಲ್ಲ ತೊಗೊಂಬಿಡ್ರಿ.
ನೋಡ್ರಪ್ಪ, ನಾವು ಅರವತ್ತು ರೂಪಾಯಿ ಸಾಮಾನು ಐವತ್ತು ರೂಪಾಯಿ ಸಾಮಾನ್ದಾಗ ಅಲ್ಲೊಂದಿಷ್ಟು ತಗೊಂಡಿವಿ. ಆಮೇಲೆ ಹತ್ತು ರೂಪಾಯಿ ಒಂದ್ರ ಸಾಮಾನ್ದಾಗ ಮತ್ತ ಕ್ಲಿಪ್, ಆಮೇಲೆ ಬೌ ಅವನ್ನೆಲ್ಲ ತೊಗೊಂಡಿವಿ ನೋಡ್ರಿ ಇಲ್ಲೆಲ್ಲ. ಆ್ಯಕ್ಚುಲಿ ಹೇಳಿದ್ರೆ ನಾವು ಇವತ್ತು ಬರಬಾರ್ದಾಗಿತ್ರಿಪ್ಪ, ಯಾಕಂದ್ರೆ ಫುಲ್ ಗದ್ದಲ ಅಂದ್ರೆ ಗದ್ದಲ ಐತ್ರಿ. ನಾವು ಕಾಯಿಪಲ್ಲೆ ತೊಗೋಬೇಕಂತೇಳಿ ಬಂದ್ವಿ, ಕಾಯಿಪಲ್ಲೆ ಹಚ್ಚ ಇಲ್ರಿ, ಹಂಗಾಗಿ ಬಂದೀವಿ. ಈಗ ಮತ್ತೆ ಏನು ಮಾಡೋದು, ಗದ್ದಲದೊಳಗನ ತೊಗೊಂಡು ಹೋದ್ರ ಆತತೆ ಕ್ಲಿಪ್ಪ ತೊಗೊಳಕತ್ತೀವಿ ನೋಡ್ರಿ. ಅಂತೂ ಇಂತೂ ಇಲ್ಲ ಒಂದು ಹತ್ರ ಕಾಯಿಪಲ್ಲೆ ಹಚ್ಚಾರಿಪ್ಪ. ಟಮಾಟೆ ಹಣ್ಣು ಸಿಕ್ಕೋರಿ, ಆಮೇಲೆ ಕರ್ಬೇ, ಸಬ್ಬಸ್ಗಿ, ಕೊತ್ತಂಬರಿ, ಕಿರಕ್ಸಲಿ ಸೊಪ್ಪು ಎಲ್ಲ ಐತಿ, ತೊಗೊಳನ್ರಿ ಇಲ್ಲೇ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊತೇನೆ ರೀ. ನಮ್ದು ಆತು ನೋಡ್ರಿಪ್ಪ. ಇವಾಗ ನೋಡ್ರಿ ಸಾನಿಯಾ ರೆಡಿಯಾಗಿ ಸ್ಕೂಲಿಗೆ ಹೋದ್ಲ ರೀ. ಆಮೇಲೆ ನಾನಿಲ್ಲಿ ತಮ್ಮನ್ನ ಕರ್ಕೊಂಡು ಅವ್ರ ಸ್ಕೂಲ್ಗೆ ಹೊಂಟೆ ನೋಡ್ರಿ, ಹೋಗಿ ಬಿಟ್ಟು ಬರ್ಬೇಕಂತಂದು ಹೇಳಿ. ಮತ್ತು ಬಂದಮೇಲೆ ಅಡುಗೆ ಮಾಡ್ಬೇಕು ರೀ. ಇವತ್ತು ನಾಳೆ ಒಂದು ಬರ್ತಾವ್ರಿ ಫ್ರೆಂಡ್ಸ್, ಹಾಗಾಗಿ ಲಘು ಲಘು ಈಕೆ ಬಿಟ್ಟು ಬಂದು ಕೆಲಸ ಮುಗಿಸ್ಕೊಂತೇನೆ ರೀ. ನೋಡ್ರಿ ಹೋಗೋಣ ಇವಾಗ.
ಇವಾಗ ನೋಡ್ರಪ್ಪ, ನಾನು ತಮ್ಮನಾಗ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದೆ ರೀ. ಈಗ ಬಂದ ತಕ್ಷಣ ಸ್ವಲ್ಪ ಅವಲಕ್ಕಿ ಮಾಡಿದೆ ರೀ. ನಮಗೆ ಈ ಥರ ಅವಲಕ್ಕಿ ಮಾಡ್ಕೊಂಡೇನಿ ರೀ, ಅದೇನು ರೀ ಈ ಥರ ಮಾಡ್ಕೊಂಡೇನಿ ರೀ. ನಮ್ಮ ಮನೆಯವ್ರಿಗೆ ಮೊಸರು ಅವಲಕ್ಕಿ ಮಾಡಿಕೊಟ್ಟೇನಿ ರೀ, ಅವರು ನಾಷ್ಟ ಮಾಡಾಕತ್ಯಾರ ರೀ. ಮತ್ತು ಇವತ್ತೊಂದು ಕಾಮಿಡಿ ವಿಡಿಯೋ ಮಾಡ್ಬೇಕು ರೀ, ಮತ್ತು ನಾಳೆ ಒಂದು ಬರ್ತೈತಿ. ಈಗ ಹಾಗಾಗಿ ನಾನು ಲಘು ಲಘು ಸ್ವಲ್ಪ ಅಡುಗೆ ಮಾಡಾಕತ್ತೀನಿ ರೀ. ಹೆಸ್ರು ಕಾಳು ಕುದಿಯಕ್ಕೆ ಹಾಕಿದ್ದೆ ರೀ, ಪಲ್ಯನೂ ಮತ್ತು ಸಾರು ಮಾಡಿಬಿಟ್ರೆ ಆತು ಅಂಥೇಳಿ. ಈಗ ಕುದ್ದವ್ರಿ, ಹೆಸ್ರು ಕಾಳು ಪಲ್ಯ ಮಾಡೋಣ್ರಿ.
ಹ್ಞೂ ನೋಡಿರಿ ಫ್ರೆಂಡ್ಸ್, ಈಗ ಹೆಸ್ರು ಕಾಳು ಅಂತೂ ಮಸ್ತ್ ಹಣ್ಣಂಗೆ ಕುದ್ದು ಬಿಟ್ಟವ್ರಿ. ಈಗ ಈಗ ಸ್ವಲ್ಪ ಪಲ್ಯ ಮಾಡ್ತೇನೆ, ಸ್ವಲ್ಪ ಸಾರು ಮಾಡ್ತೇನೆ ರೀ. ಇಲ್ಲಿ ಉಳ್ಳಾಗಡ್ಡಿ ಟಮಾಟೆ ಹಣ್ಣನ್ನು ಹೆಚ್ಚಿಟ್ಕೊಂಡೇನಿ ರೀ, ಈಗ ಪಲ್ಯ ಮಾಡ್ತೇನೆ ರೀ.
ಇವಾಗ ನೋಡ್ರಪ್ಪ ಫ್ರೆಂಡ್ಸ, ನಮ್ಮ ಮನೆಗೆ ಅಷ್ಟ್ರು ಬಂದಾರಪ್ಪ. ನಮ್ಮ ಮಕ್ಳೆಲ್ಲರೂ ಬಂದಾರ, ನಮ್ಮ ಅಕ್ಕ ಬಂದಾರಿ, ನಮ್ಮ ಬಾಬಾ ಬಂದಾರ, ಎಲ್ಲರೂ ಬಂದಾರ. ಯಾಕಂತ ಹೇಳಿದ್ರ ನಮ್ಮ ಮನೆಯವ್ರಿಗೆ ದವಾಖಾನೆ ಅಂತ ಕರ್ಕೊಂಬಂದ್ಮೇಲೆ ನಾವು ಒಂದ್ ಎರಡು ದಿನ ಅಷ್ಟೇ ಇದ್ವಿ ರೀ. ಆಮೇಲೆ ಊರಿಗೆ ಹೋದ್ವಿ, ಅವ್ರು ಬರಕನ ಆಗ್ಲಿಲ್ಲ ರೀ. ಹಂಗಾಗಿ ಇವತ್ತು ಎಲ್ಲರೂ ಬಂದಾರ ನೋಡ್ರಪ್ಪ ನಮ್ಮ ಮನೆಗೆ. ನೋಡ್ರಪ್ಪ, ಇವತ್ತಂತ ಭಾಳ ಖುಷಿ ಆತ್ರಿ. ಯಾಕಂತ ಹೇಳಿದ್ರೆ ನಮ್ಮ ರೇಷ್ಮಾ ಅಪ್ಪ ಮತ್ತು ನಜ್ಮಾ, ಜೈರಾ, ನಸ್ರೀನು ಎಲ್ಲರೂ ಬಂದಾರ. ನಮ್ಮ ಬಾಬಾ ಬಂದಿದ್ದರು ರೀ. ಎಲ್ಲರೂ ನಮ್ಮ ಮನೆಗೆ ಬಂದು ಇವತ್ತು ಭಾಳ ಕುತ್ಕೊಂಡು ಎಲ್ಲ ಮಾತಾಡಿ ಹೋದ್ರೆ ನಮ್ಗಂತೂ ಭಾಳ ಖುಷಿ ಆತ್ರಿ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಅವರು ನಮ್ಮ ಮನೆಯವ್ರಿಗೂ ನಾವು ಇದಕ್ಕೆ ಹೋಗಿ ಬಂದ್ವಲ್ಲ ರೀ, ಮಿರಾಜಿಗೆ ಕರ್ಕಂದು ಅಲ್ಲಿಗೆ ಹೋಗಿ ಬಂದ ತಕ್ಷಣ ಬರ್ಬೇಕಂತ ಮಾಡಿದ್ರಿ ಅವರು. ಆಮೇಲೆ ನಾವು ಅಲ್ಲಿ ಅಮ್ಮಾರ ಮನ್ಯಾಗ ಅಲ್ಲಿ ಒಂದು ಎರಡು ದಿನ ಇದ್ವಿ ರೀ. ಆಮೇಲೆ ಒಂದು ಎರಡು ದಿನ ಇದ್ದು ನಾವು ಊರಿಗೆ ಹೋಗ್ಬಿಟ್ಟಿವಿ ರೀ. ಹಂಗಾಗಿ ನಾವು ಊರಿಗೆ ಹೋದ್ರೆ ಹಂಗೆ ಲೇಟಾಗಿ ಬಂದ್ರು ಊರ್ಲಿಂತ್ರ. ಅವರು ಈಗ ಬಂದಾರ ತಡಿ ಅಂತಂದು ಹೇಳಿ ಇವತ್ತು ಬಂದು ಎಲ್ಲರೂ ಅವ್ರ ಚಾಚಾಗ ಮಾತಾಡ್ಸ್ಕೊಂಡು ಹೋದ್ರಿ. ನಮಗೂ ಭಾಳ ಖುಷಿ ಆತ್ರಿ. ಸೊ ನೋಡ್ರಪ್ಪ, ಮತ್ತು ಅವ್ರು ಹೋದ್ಮೇಲೆ ಎಲ್ಲ ನಳ ಬಂದಿತ್ತು ರೀ. ಎಲ್ಲ ಇವು ಬ್ಯಾರಲ್ ಗಿರಲ್ ಟಾಕಿ ಅವನ್ನೆಲ್ಲ ತೊಳೆದು ನೀರು ತುಂಬಿದ್ದೆ ರೀ. ಆಮೇಲೆ ಬಟ್ಟೆ ಅಂತ ಸಿಕ್ಕಾಪಟ್ಟೆ ಇದ್ದು ಒಗ್ದಿದ್ದಿಲ್ಲ ರೀ. ಸ್ವಲ್ಪ ಊರ್ಲಿಂತ್ರ ತಂದದ್ದು ಒಂದು ಸ್ವಲ್ಪ ಇದ್ದು, ನಮಗೆ ಬಿಟ್ಟದ್ದು ಒಂದು ಸ್ವಲ್ಪ ಇದ್ದು, ಅವಷ್ಟೂ ಅರ್ಬಿ ಒಗೆದು ಹಾಕಿದೆ ರೀ. ಆಮೇಲೆ <clears throat> ನೆಲ ಒರೆಸ್ಕೊಂಡೆ ರೀ, ಬಾಂಡೆ ತಿಕ್ಕಿದೆ ರೀ, ಮತ್ತೊಂದಿಷ್ಟು ಹಾಸಿಗೆ ಒಗೆದು ಹಾಕಿದೆ ರೀ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಆರಾಮಿಲ್ದಂಗೆ ಆಗ್ಯದ್ರಿ.
ಅದು ಹಾಸಿಗೆಗೆ ಮಕ್ಕೊಂಡ್ರೆ ಚಲೋ ಆಗಂಗಿಲ್ಲ ಅಂತಂದು ಹೇಳಿ ಅವನ್ನೆಲ್ಲ ಮತ್ತು ಹಾಸಿಗೆ ಒಗೆದು ಹಾಕಿದೆ ರೀ. ಎಲ್ಲ ಒಗೆದು ಹಾಕಿ ಈಗ ರಾತ್ರಿ ಆಗಲೇ ಹನ್ನೊಂದು ಗಂಟೆ ಆತ್ರಿ ಟೈಮು. ಆಮೇಲೆ ಬೆಳಗ್ಗೆನ ಹೆಸ್ರು ಕಾಳು ಪಲ್ಯ ಸಾರು ಮಾಡಿದ್ದೆ, ಅವೆರಡು ಇದ್ದವು ರೀ. ಸ್ವಲ್ಪ ಅನ್ನ ಒಂದು ಸ್ವಲ್ಪ ಮಾಡಿಬಿಟ್ಟೆ ರೀ. ನಾವೆಲ್ಲರೂ ಕೂಡ ಊಟ ಮಾಡಿದ್ವಿ ರೀ. ಊಟ ಮಾಡಿ ಈಗ ಮಕ್ಕೊಳಕತ್ತಾರ ನೋಡ್ರಿಪ್ಪ ಹುಡುಗರು. ಬೆಳಗ್ಗೆ ಎದ್ದು ಶಾಲೆಗೆ ಹೋಗ್ಬೇಕ್ರಿ ಜಲ್ದಿನ. ಅವರು ಮಕ್ಕೊಳಕತ್ತಾರ, ನಾವು ಮಕ್ಕೊಳಕತ್ತೀವಿ. ಇವತ್ತಂತ್ರ ವೀಡಿಯೋ ಲೆಂತನಾಗಿಲ್ಲ, ಯಾಕಂದ್ರೆ ಕಾಮಿಡಿ ವೀಡಿಯೋ ಒಂದು ಮಾಡಾಕತ್ತಿದ್ವಿ, ಹಾಗಾಗಿ ಲೆಂತ್ ಆಗಿಲ್ಲ ರೀ ಫ್ರೆಂಡ್ಸ. ಸೊ ನೋಡೋಣ ಎಲ್ಲಿ ಮಟ್ಟ ಆಗ್ತೈತಿ ವೀಡಿಯೋ, ಅಲ್ಲಿವರೆಗೂ ನಾನು ಮಾಡಿ ನಿಮ್ಗೆ ಹಾಕಕ್ಕೆ ನಾನು ನೋಡೋಕೆ ಹಾಕಕ್ಕೆ ಪ್ರಯತ್ನ ಪಡ್ತೀನಿ ರೀ. ತಮ್ಮನ್ನ ಊಟ ಮಾಡ್ದಮ್ಮ?
ಹ್ಞೂ ಹ್ಞೂ
ಏನು ಉಂಡಿ?
ಅನ್ನ ಸಾರು ಮಡ್ಕಿಕಾಯಿ ಪಲ್ಯ.
ಹ್ಞೂ, ಮಡಿಕೆ ಕಾಳಲ್ಲ ಅವು, ಹೆಸ್ರು ಕಾಳು.
ಹಾಂ, ಹೆಸರು ಕಾಳು ಪಲ್ಯ ಉಂಡೆ.
ಹಾಂ, ಸೊಟ್ರ್ಯಾಕ ಹಾಕೊಂಡೆ ಜಳ ಹಾಕತ್ ಹುಚ್ಚು ಬಿಡು.
ಉಸ್ಲೆ.
ಹಾಂ, ಯಾಕಂದ್ರೆ ನಾನು ನಳ ಬಂದತ್ತಲ್ರಿ ಫ್ರೆಂಡ್ಸ್, ಇವತ್ತು ಆಗಲೇ ಸ್ನಾನ ಮಾಡಿಸಿದ್ದಾರೆ ಅವ್ರಿಗೆ, ಹಂಗಾಗಿ ತಂಡಿ ಹತ್ತತ್ತಂತೇಳಿ ಹಾಕೊಂಡಿದ್ಲ ಆಕೆ.
ಉಸ್ಲೆ.
ಹೌದಿಲ್ಲ ತಮ್ಮನ್ನ? ಹ್ಞೂ ತಮ್ಮನ್ನ ಇಲ್ಲಿ ಬಾ ಇಲ್ಲಿ ನೀನು ಇವತ್ತು ಇಲ್ಲಿ ತಗೋ ಸಿಮ್ಮ.
ಹ್ಞೂ
ಒಬ್ರದ್ದು ಬರ್ತಡೇ ಐತಿ, ನೀನು ಅವರು ವಿಶ್ ಮಾಡ್ಬೇಕು ತಮ್ಮನ್ನ.
ಹ್ಞೂ
ಬಾಗಲಕೋಟೆ ಅಂತ ನಮ್ಗೆ ಕಮೆಂಟ್ ಮಾಡ್ಯಾರ.
ಬಾಗಲಕೋಟೆ ಮೊನ್ನೆ ಹೋಗಿದ್ವಲ್ಲ ನಾವು.
ಹಾಂ, ಅಲ್ಲಿಂತ್ರ ಒಬ್ರು ಕಮೆಂಟ್ ಮಾಡ್ಯಾರ, ಉಲ್ಫತ್ ಅನ್ನೋರ್ದು ಬರ್ತಡೇ ಐತಿ, ತಮ್ಮನ ಕಡೆಂತ್ರ ವಿಶ್ ಮಾಡಿಸ್ರಿ ಅಂತ ಹೇಳಿದ್ರು ಅವರು.
ಹ್ಞೂ ಹಾಂ ಹಾಂ Happy birthday.
ನೀ ಅವ್ರಿಗೆ ವಿಶ್ ಮಾಡು. ತಮ್ಮನ ಅಂತ ಈಗ ವಿಶ್ ಮಾಡಿದ್ಲಿ ರೀ ಉಲ್ಫತ್ತಿಗೆ ನಮ್ಮ ಫ್ಯಾಮ್ಲಿ ಕಡೆಯಿಂತ್ರ many more happy returns birthday. ನೀ ಯಾವಾಗಲೂ ನಗ್ನಗ್ತಾ ಖುಷಿಲಿಂತ್ರ ಇರುಮ ಅಂಥೇಳಿ ನಾನು ಆ ದೇವ್ರ ಕಡೆ ಕೇಳ್ಕೊತೀನಿ.
ಏನ್ರಿ ಈ ಹುಡುಗಿನ ರೀ? ರೀ ರೀ ಹುಡುಗಿ ಅಂತ್ರಿ ಈಕಿ, ನಮ್ ಸೊಸೆ ಯಾಕಂತ್ರಿ ಈಕಿ? ಯಾಕ ಆಗತ್ತೀರಿ?
ಬೀಗ್ರೆ ಎಷ್ಟು ಮಸಿಗರಿ ಮಾಡ್ತಾರ ಇವ್ರೆ.
ಮಸ್ಕರಿ ಮಾಡ್ಬೇಡ್ರಿಪ್ಪ, ಲಗು ಲಗು ಹುಡುಗಿ ಕರಕೊಳ್ಸ್ರಿ.
ಬೀಗ್ರೆ ಬೀಗ್ರೆ ಇದ ಮಸಿಗರಿ ಮಾಡೋ ಟೈಮ್ ಅಲ್ರಿ.
ಹಾ.
ಮಸಿಗೇರಿ ಮಸಿಗೇರಿ ಒಳಗ ಕಿಸ್ಕೇರಿ ಆಕೈತಿ. ಲಘು ಲಘು ಹುಡುಗಿ ಕರೆಸ್ರಿ. ತಡೀಪ ಬರ್ತಾಳಂತ ಮಗನ, ಸ್ವಲ್ಪ ಸಮಾಧಾನ ಮಾಡೆ. ಲಘು ಕರೆಸ್ರಿ ಬೀಗ್ರೆ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.